ಗಾಯಕ್ವಾಡ್ರವರಿಗೆ, ಗಾಯಕ್ವಾಡಿಗೆ, ಶಿವಸೇನೆಗೆ, ಬಿಜೆಪಿಗೆ.
ಧಿಕ್ಕಾರ, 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 ಧಿಕ್ಕಾರ.
ಸರ್, ಅವರು ಒಬ್ಬ ಮಾತಾಡಿರೋನು, ಅವನು ಏನು ಅಂತ ನ್ಯಾಯವಾದಂಥ ಶಾಸಕ ಅಲ್ಲ ಅವನು. ಅವನೊಬ್ಬ ನೀಚ. ಅವನಿಗೆ ರಾಜಕೀಯದ ಪ್ರಜ್ಞೆ ಇಲ್ಲ, ರಾಹುಲ್ ಗಾಂಧಿಯವ್ರ ಮನೆತನದ ಪ್ರಜ್ಞೆ ಇಲ್ಲ, ಅವನಿಗೆ ಪರಿಜ್ಞಾನ ಇಲ್ಲದಂಥ ನೀಚ. ಅವನ ನಾಲ್ಗೆನ ಮೊದಲು ಕತ್ತರಿಸ್ಬೇಕಾಗಿದ್ದು ಕಾಂಗ್ರೆಸ್ ಅವ್ರ ಧರ್ಮ. ಹೌದು, ನಾವೇನು ಅವನು ವಿರುದ್ಧವಾಗಿ ಹೇಳೋನಷ್ಟೇ. ಅವನೊಬ್ಬ ಭ್ರಷ್ಟ. ನಮ್ಮ ರಾಹುಲ್ ಗಾಂಧಿಯವ್ರ ಬಗ್ಗೆ ಮಾತಾಡೋ ಅರ್ಹತೆ ಅವನಿಗಿಲ್ಲ. ಅವರು ಏನು ಈ ದೇಶಕ್ಕೆ ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರು, ಶ್ರೀಮತಿ ಇಂದಿರಾ ಗಾಂಧಿಯವರು ಕೊಡುಗೆ ಏನು ಅಂತ ಅವನು ಗೊತ್ತಿದ್ದರೆ ಅವನು ಮಾತಾಡ್ತಾ ಇರಲಿಲ್ಲ. ಅವನೊಬ್ಬ ನೀಚ, ಭ್ರಷ್ಟ ಸರ್.
ನನ್ನ ಹೆಸರು ಗೌತಮ್ ವರ್ಮ ಅಂತ. ನಾನು ರಾಜ್ಯ ಸಂಚಾಲಕರಾಗಿ ಕೆಪಿಸಿಸಿಲಿ ಇದ್ದೀನಿ. ಏನು ವಿಚಾರ ಅಂದರೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಇಂದಿರಾ ಗಾಂಧಿ ಏನು 75 ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೀ ರೋಡು ಬಟ್ ಗೌರ್ಮೆಂಟ್ ಬಿಲ್ಡಿಂಗ್ಗಳು ಮಾಡಿದಾರಲ್ಲ, ಅದನ್ನ ಬಿಜೆಪಿಯವರು ಅದನ್ನ ರೋಡ್ನ ತ್ಯಾಪೆ ಹಾಕೋಕ್ಕಾಗಲ್ಲ ಅವ್ರ ಕೈಲಿ ಸ್ನೇಹಿತರೆ. ಹಾಗಾಗಿ ಇವತ್ತೇನು ಗಾಯಕ್ವಾಡು ಏನು ರಾಹುಲ್ ಗಾಂಧಿ ಅವ್ರು ನಾಲ್ಗೆ ಕತ್ತಿಸ್ಬೇಕು ಅಂತ ಹೇಳಿದಾನಲ್ಲ, ಇವತ್ತು ಕರ್ನಾಟಕದಾದ್ಯಂತ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕೆಪಿಸಿಸಿಲಿ ಆಲ್ರೆಡಿ ಎಲ್ಲ ಸ್ಟ್ರೈಕ್ ಮಾಡಿದ್ದಾರೆ. ಇದು ಸ್ಟ್ರೈಕ್ ಅಲ್ಲ, ನಿಜವಾಗಲೂ ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ ಅದನ್ನು ವಾಪಸ್ ತಗೋಬೇಕು ಅಂತ ಅಂದ್ಬಿಟ್ಟು ನಾನು ಈ ಕಾಂಗ್ರೆಸ್ನ ಎಲ್ಲ ರಾಜ್ಯದ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಮನವಿ ಮಾಡ್ಕೊಡ್ತೇನೆ. ನಮಸ್ಕಾರ.